ಸಾರಿ, ನಂಗೆ ಅಳು ಬಂದ್ಬಿಡ್ತು. ಏನಂದರೆ ಯಾವತ್ತೂ ನಾನು ಅವನ್ನ ಆ ರೀತಿ ನೋಡೇ ಇರಲಿಲ್ಲ. ಅವತ್ತು ತುಂಬ ಮನ್ಸಿಗೆ ಬೇಜಾರಾಯಿತು. ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ಜನ ಪರ್ಸ್ನಲ್ಲಾಗಲಿ ಕಮೆಂಟಲ್ಲಾಗಲಿ ಮೆಸೇಜ್ ಹಾಕಿದ್ದೀರಾ, ನಮಿತ್ಗೆ ಹುಷಾರಿಲ್ಲ ಅಂತ ಸುವರ್ಣ ಸೂಪರ್ ಸ್ಟಾರಲ್ಲಿ ಹೇಳ್ಕೊಂಡು ಹೇಳ್ತಿದ್ರಿ, ಏನಾಯಿತು ಅಂತ. ಇದಕ್ಕೆ ಆನ್ಸರ್ ಕೊಡಬೇಕು ಅಂತ ನಾನು ತುಂಬ ದಿನ ಅಂದ್ಕೊಂಡೆ, ಬಟ್ ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಶೂಟಿಂಗಲ್ಲಿ ಬ್ಯುಸಿ ಆದೆ, ಮತ್ತು ಫಿಫ್ಟೀನ್ ಡೇಸ್ ಹೆಲ್ತ್ ಕೂಡ ಸರಿ ಇರಲಿಲ್ಲ. ಸರಿ, ತುಂಬ ಜನ ಕ್ಯೂರಿಯಾಸಿಟಿಯಿಂದ ಮೆಸೇಜ್ ಹಾಕಿರೋದು ಕಾರಣ ನಾನು ಈ ಮೆಸೇಜ್ನ ಮಾಡ್ತಾಯಿದ್ದೀನಿ. ಏನಾಯ್ತಂದರೆ, ಹೌದು, ನಮಗೆ ತುಂಬ ಹುಷಾರಿರಲಿಲ್ಲ. ಅವ್ನು ನಾರ್ಮಲಾಗೇ ಇದ್ದ, ಅವನು ತುಂಬ ಚೆನ್ನಾಗಿದ್ದ. ಹೆಲ್ತ್ ವಿಷಯದಲ್ಲಾಗಲಿ ಇನ್ನೊಂದು ವಿಷಯದಲ್ಲಾಗಲಿ ಅವ್ನು ತುಂಬ ಚೆನ್ನಾಗಿ ಚೆನ್ನಾಗಿದ್ದ, ದೊಡ್ಡವನಿಗಿಂತ ಚಿಕ್ಕವನು. ಏನಾಯಿತು ಅಂದರೆ, ಒಂದಿನ ಇದು ಚ ನಮ್ಮ ಮನೆ ದೇವರು ಚುಂಚನಗಿರಿ, ನಾನು ಅಮ್ಮ ಅಕ್ಕ ಎಲ್ಲರೂ ಹೋಗಿ ಅವನಿಗೆ ಮುಡಿ ಕೊಟ್ಕೊಂಡು ಬಂದ್ವಿ. ಆರಾಮಾಗೇ ಇದ್ದ. ಫ್ರೈಡೇ ಹೋಗಿ ಮುಡಿ ಕೊಟ್ಕೊಂಡು ಬಂದ್ವಿ. ಸ್ಯಾಟರ್ಡೆ ಸಂಡೇ ಮನೇಲೇ ಇದ್ದ. ಮಂಡೇ ಸ್ಕೂಲ್ಗೆ ಹೋದ. ನಾರ್ಮಲಾಗಿ ಸ್ಕೂಲ್ಗೆ ಬಿಟ್ಟೆ. ಸ್ಕೂಲಿಗೆ ಬಿಟ್ಟಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಸೌಮ್ಯಕ್ಕ ಮನೆಗೆ ಹೋದೆ. ಹೋಗಿ ಕೂತ್ಕೊಳ್ಳೋದ ತಕ್ಷಣ ಕಾಲ್ ಬಂತು. ಏನಪ್ಪ ಅಂದರೆ, ನಿಮ್ಮ ಮಗು ಬಿದ್ದುಬಿಟ್ಟಿದ್ದಾನೆ, ಬಂದು ನೋಡಿ ಅಂತ. ಆದರೆ ನಾನು ಅಂದ್ಕೊಂಡೆ ನಾರ್ಮಲಾಗಿ ಆಟ ಆಡಬೇಕಾದ್ರೆ ಮಕ್ಕಳು ಎಡವಿ ಗಿಡವಿ ಬಿದ್ದಿರ್ತಾರಲ್ವ, ಆ ಥರ ಬಿದ್ದಿರ್ತಾನೆ ಅಂತ. ಆದರೆ ನಾನು ಧೈರ್ಯವಾಗೇ ಹೋದ್ವಿ, ನಾನು ಸೌಮ್ಯಕ್ಕ ಇಬ್ಬರು. ಸೌಮ್ಯಕ್ಕ ನಾನೂ ಬರ್ತೀನಿ ಅಂತ ಬಂದರು. ಧೈರ್ಯವಾಗೇ ಹೋದೆ ನಾನು, ನಾರ್ಮಲಾಗಿ ಬಿದ್ದಿಟ್ಟಿರ್ತ ಬಿದ್ದುಬಿಟ್ಟಿರ್ತಾನೆ ಆಟ ಆಡುವಾಗ ಅಂತ. ಬಟ್ ಅಲ್ಲೋಗಿ ನೋಡಿದಾಗಲೇ ಗೊತ್ತಾಗಿದ್ದು ಅವನಿಗೆ ಜ್ವರ ಬಂದು ಸಂದಾಗ್ಬಿಟ್ಟಿದೆ ಅಂತ. ಅವನ್ನ ನೋಡೋಕ್ಕೆ ಆಗಿಲ್ಲ, ಅಷ್ಟು ಅಂಥ ಸಿಚುವೇಷನಲ್ಲಿದ್ದ. ನಾನು ಅಂದ್ಕೊಂಡೇ ಇರಲಿಲ್ಲ ಅವನು ಆ ಸಿಚುವೇಷನಲ್ಲಿದ್ದಾನೆ ಅಂತ. ಅದನ್ನ ನೆನೆಸ್ಕೊಳ್ಳೋಕ್ಕೆ ಅಸ್ ಆಗಲ್ಲ ನನಗೆ, ಅಷ್ಟು ಬೇಜಾರಾಗುತ್ತೆ. ಏನಾಗಿತ್ತಂದರೆ, ಒಂಥರ ಬಿದ್ದುಬಿಟ್ಟು ಪ್ರಜ್ಞೆ ಹೋಗ್ಬಿಟ್ಟಿದ್ದೆ ಅವನಿಗೆ. ಬಾಯಲ್ಲೆಲ್ಲ ಲೊಜ್ಜ ಲೊಜ್ಲೆ ಅಂತ ಅಂತಾರಲ್ಲ, ಅದೆಲ್ಲ ಬರ್ತಾಯಿತ್ತು. ಎಷ್ಟು ಎಬ್ಸಿದ್ರೂ ಅವನು ಎದ್ದೇಳ್ತಾನೆ ಇಲ್ಲ. ಅವತ್ತಿನ ದಿನಾನ ನಾನು ಸಾರಿ, ನಂಗೆ ಅಳು ಬಂದ್ಬಿಡ್ತು. ಏನಂದರೆ, ಯಾವತ್ತೂ ನಾನು ಅವನ್ನ ಆ ರೀತಿ ನೋಡೇ ಇರಲಿಲ್ಲ. ಅವತ್ತು ತುಂಬ ಮನ್ಸಿಗೆ ಬೇಜಾರಾಯಿತು. ಆಮೇಲೆ ಅವನು ನೋಡಿದ್ರೆ ಅವನು ಎಷ್ಟು ಎಬ್ಸಿದ್ರು ಎಬ್ಬಿಸ್ತಾ ಇಲ್ಲ. ಸೌಮ್ಯಕ್ಕ ನಾನು ಎಲ್ಲರೂ ಟ್ರೈ ಮಾಡ್ತಿದ್ದೀವಿ, ತೊಡೆ ಮೇಲೆಲ್ಲ ಹಾಕ್ಕೊಂಡು ನೀರು ಹಾಕ್ತಿದ್ದೀವಿ, ಅವ್ನು ಎದ್ದೇ ಇಲ್ಲ. ಆಮೇಲೆ ನಮ್ಮ ಮಂಗಳಕ್ಕ ಅಂತ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿದೆ. ಅವರು ಕೂಡ ಬಂದರು. ಬಂದಾದಮೇಲೆ ಅಕ್ಕ ಹಿಂಗಾಗಿದೆ ಅಂತ ಹೇಳಿದ್ಮೇಲೆ ಮಂಗಳಕ್ಕ ಬಂದವರು ಹೇಳ್ತಿದ್ದಾರೆ, ಮಗು ಎತ್ಕೊಂಡು ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತ. ನನ್ನ ಮಗು ಎತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ ಆ ಟೈಮಲ್ಲಿ. ಮಗು ಎತ್ಕೊಳ್ಳೋಕೆ ಹೋದರೆ ನನಗೆ ಕೈ ಕಾಲೆಲ್ಲ ಬಿದ್ದೋಗಿರೋ ಥರ ಆಗ್ತಾಯಿತ್ತು. ನಾನು ಆಮೇಲೆ ಸೌಮ್ಯಕ್ಕಗೆ ಹೇಳ್ದೆ, ಅಕ್ಕ ನನ್ನ ಕೈಲಿ ಎತ್ಕೊಳ್ಳೋಕೆ ಆಗ್ತಾಯಿಲ್ಲ, ಪ್ಲೀಸ್ ಎತ್ಕೊ ಅಂತ. ಪಾಪ ಆ ಟೈಮಲ್ಲೇ ಸೌಮ್ಯಕ್ಕಗೂ ಆ್ಯಕ್ಸಿಡೆಂಟ್ ಆಗಿತ್ತು. ಸೌಮ್ಯಕ್ಕನ್ನ ನಾನು ಜೀವನ ಜೀವ ಜೀವನ ಇರೋವರೆಗೂ ನೆನೆಸ್ಕೋಬೇಕು. ಅಂಥ ಸಮಯದಲ್ಲಿ ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಅವರಂದರೆ ಅದಕ್ಕೆ ನನಗೆ ತುಂಬ ಇಷ್ಟ. ಯಾಕೆ ಹೇಳ್ ಹೇಳ್ಕೋಬಾರ್ದು ಅವ್ರ ಬಗ್ಗೆ, ಎಷ್ಟು ಹೇಳ್ಕೊಂಡ್ರೂ ಕಮ್ಮಿನೇ. ಅಂಥ ಟೈಮಲ್ಲಿ ಅವ್ರ ಕಾಲು ಆ್ಯಕ್ಸಿಡೆಂಟ್ ಆಗಿದ್ರು ನನ್ನ ಜೊತೆ ಬಂದು ಎತ್ಕೊಂಡು ಬಂದು ನಮ್ಮ ಜೊತೆನೇ ಹಾಸ್ಪಿಟಲಿಗೆ ಬಂದರು. ಅವತ್ತಿನ ದಿನ ಏನೆಲ್ಲ ಆಯಿತು ಎಲ್ಲ ಸೌಮ್ಯಕ್ಕನೂ ನೋಡಿದ್ದಾರೆ, ಅದಕ್ಕೆಲ್ಲ ಸೌಮ್ಯಕ್ಕನೇ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತೇಳಿ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಅಲ್ಲಂತೂ ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಗಳಿಗೆ ಕರುಣೆ ಅನ್ನೋದೇ ಇರಲ್ಲ ಒಂದೊಂದು ಟೈಮಲ್ಲಿ. ಮೂರು ನಾಲ್ಕು ಕಡೆ ಹೋದ್ವಿ, ಇವಾಗ ಆಗಲ್ಲ, ಊಟದ ಟೈಮ್ ಬ್ರೇಕಮ್ಮ ಬ್ರೇಕ್ ಅಂದರು. ನಾನಂತೂ ಕಳ್ಕೊಂಡೇ ಬಿಟ್ನೇನೋ ನನ್ನ ಮಗನ್ನ ಅನ್ನೋ ಅಷ್ಟು ಫೀಲ್ ಆಯಿತು ನನಗೆ. ಡಾಕ್ಟರ್ಸ್ಗಳನ್ನೇ ದೇವರು ಅಂತ ನಂಬಿರ್ತೀವಿ ನಾವು. ಡಾಕ್ಟರ್ಸ್ಗಳು ಒಂದೊಂದು ಸರಿ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ನಾನು ಡಾಕ್ಟರ್ಸ್ಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ಯಾರೂ ನೆಗ್ಲೆಕ್ಟ್ ಮಾಡಬೇಡಿ, ಒಂದು ಜೀವದ ಜೊತೆ ಆಟ ಆಡಬೇಡಿ. ಆಮೇಲೆ ಫೈನಲಾಗಿ ಗ್ರೀನ್ ಸಿಟಿ ಹಾಸ್ಪಿಟಲ್ ಅಂತ ಇತ್ತು, ಅಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ ಅಲ್ಲಿ ಹೊರಟ್ವಿ. ಸಡನ್ನಾಗಿ ಕರ್ಕೊಂಡೋದ್ವಿ. ತುಂಬ ಕಡೆ ಕ್ಲಿನಿಕ್ ಹುಡ್ಕಿದ್ವಿ, ಯಾವ ಕ್ಲಿನಿಕಲ್ಲೂ ಡಾಕ್ಟ್ರ್ ಇರಲಿಲ್ಲ, ಮಧ್ಯಾಹ್ನ ಟೈಮ್ ಬೇರೆ. ಆಮೇಲೆ ಗ್ರೀನ್ ಸಿಟಿ ಹಾಸ್ಪಿಟಲ್ ಅಂತ ಇಲ್ಲೇ ಇದೆ, ಅಲ್ಲಿ ಹೋದ್ವಿ. ಅವರು ಸರಿ ಆಯಿತು ಚೆಕ್ ಮಾಡ್ತೀವಿ ಅಂತ ಕರ್ಕೊಂಡ್ರು. ನನ್ನನ್ನು ಆಚೆ ಕೂರಿಸಿ ಚೆಕ್ ಮಾಡ್ತಾಯಿದ್ರು, ತುಂಬ ಗಾಬ್ರಿಲಿ ಓಡಾಡ್ತಾಯಿದ್ರು. ಅದೇನೋ ಅವ್ನಿಗೇನೇ ಟ್ರೀಟ್ಮೆಂಟ್ ಕೊಟ್ಟರು ಅಲ್ಲಿ ಪ್ರಜ್ಞೆ ಬಂದಿಲ್ಲ. ಅವರು ಬೇರೆ ಬ್ರೀತಿಂಗ್ ಕಮ್ಮಿ ಆಗ್ತಿದೆ ಅಂತ ಬೇರೆ ಹೇಳ್ಬಿಟ್ರು. ಆ ಕ್ಷಣ ಅಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ನನ್ನ ಲೈಫಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ. ಆ ಕ್ಷಣ ನಮ್ಮ ಅಕ್ಕ ಅಮ್ಮ ಬೇರೆ ಇರಲಿಲ್ಲ. ಅವ್ರಿಗೆ ಕಾಲ್ ಮಾಡಿದೆ, ಅವರು ಬರ್ತಾಯಿದ್ದೀನಿ ನೀನು ಧೈರ್ಯವಾಗಿರು ಅಂತ ತುಂಬ ಹೇಳಿದ್ರು. ಆಮೇಲೆ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಅವನಿಗೆ I C U ಅವಶ್ಯಕತೆ ಇದೆ, ಆಕ್ಸಿಜನ್ ಬೇಕೇ ಬೇಕು, ಬೇರೆ ಕಡೆ ಕರ್ಕೊಂಡೋಗಿ ಅಂತ. ಸರಿ ಆಯಿತು ಬರ್ಕೊಡಿ ಡಾಕ್ಟರ್ ಅಂತ ಹೇಳಿ ಬರ್ಸ್ಕೊಂಡು ಸಾಗರ್ ಹಾಸ್ಪಿಟಲ್, ಜಯನಗರ್ ಸಾಗರ್ ಹಾಸ್ಪಿಟಲ್ಗೆ ಬರ್ಕೊಟ್ರು. ಆಂಬುಲೆನ್ಸ್ ಬುಕ್ ಮಾಡಿಕೊಂಡು ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋದ್ವಿ. ಆಂಬುಲೆನ್ಸಲ್ಲಿ ಎಷ್ಟೆಲ್ಲ ಟ್ರೈ ಮಾಡಿದ್ದೀವಿ ಅಂದರೆ ಅವನ್ನ ಎಬ್ಸೋಕ್ಕೆ ಅವ್ನಿಗೆ ಎದ್ದೆ ಅವ್ನು ಎದ್ದೇಳ್ತಾನೇ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರು. ನಾನು ಅಂದ್ಕೊಂಡೆ ಆವತ್ತು ನನ್ನ ಮಗನ್ನ ನಾನು ಕಳ್ಕೊತಿದ್ದೀನೇನೋ ಅಂತ. ತುಂಬ ಎಷ್ಟು ಭಯ ಅಂದರೆ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ ಇಂಥ ಒಂದು ದಿನ ನಮ್ಮ ಲೈಫಲ್ಲಿ ಬರುತ್ತೆ ಅಂತ. ಸಾಗರ್ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಹೋಗಿದ ತಕ್ಷಣವೇ ಡಾಕ್ಟ್ರು ಚೆಕ್ ಮಾಡಿದ್ರು. ಅವ್ರು ಹೇಳಿದ್ರು, ಏನು ಭಯ ಪಡಬೇಡಿ, ಇದು ಸಂದು ಥರ ಆಗಿದೆ, ಉಳ್ ಉಳ್ ಉಳ್ಕೋತಾನೆ ಅವನು, ಜ್ವರ ತುಂಬ ಆಗಿ ಬ್ರೈನ್ಗೆ ಹೋಗಿದೆ, ಅದಕ್ಕೆ ಅವ್ನಿಗೆ ಹಿಂಗಾಗಿದೆ ಅಂತ. ಸರಿ ಅಂತ ಅಡ್ಮಿಟ್ ಮಾಡಿದ್ವಿ. ಅವ್ರು ಹೇಳಿದ್ರು, ಒನ್ ಡೇ ಪೂರ್ತಿ ನಾನು ಏನೂ ಮಾಡೋಕ್ಕೆ ಏನೂ ಹೇಳಲ್ಲ ನಿಮಗೆ, ಮ ನಾಳೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಹೇಳ್ತೀವಿ, ಸೈನ್ ಹಾಕ್ಕೊಡಿ ಅಂತ ಸೈನ್ ಕೂಡ ಹಾಕ್ಸ್ಕೊಂಡ್ರು. ಅಡ್ಮಿಟ್ ಕೂಡ ಮಾಡಿದ್ವಿ. ನಮ್ಮಮ್ಮ ಎಲ್ಲ ಬಂದು ತುಂಬ ಅಳ್ತಿದ್ದಾರೆ. ನಾನು ಯಾರಿಗೂ ಧೈರ್ಯ ಹೇಳೋ ಸಿಚುವೇಷನಲ್ಲಂತೂ ಇರಲಿಲ್ಲ. ಅದಾದಮೇಲೆ ನೈಟ್ ನಾನು ರಾಯರ ಹತ್ರ ಬೇಡಿಕೊಂಡೆ, ರಾಯರೇ ಬೆಳಿಗ್ಗೆಗೆ ಅವ್ನ ಪ್ರಜ್ಞೆ ಬಂದರೆ, ನನ್ನ ನಾನು ಮಲಗಿದ್ದು ಎದ್ದೇಳೋ ಅಷ್ಟ್ರಲ್ಲಿ ಅವ್ನಿಗೆ ಪ್ರಜ್ಞೆ ಬಂದರೆ ನಾನು ನಿಮ್ಮ ಹತ್ರ ಬಂದು ಉರುಳು ಸೇವೆ ಮಾಡ್ತೀನಂತ.
ರಾಯರು ಅಂದ್ಕೊಂಡು ನಾನು ಮಲ್ಕೊಂಡೆ. ಬೆಳಗ್ಗೆ ಒಂದು ಮೂರುವರೆ ನಾಲ್ಕು ಗಂಟೆ ಎಚ್ಚರ ಆಯಿತು. ಸರಿ ಹೋಗಿ ನೋಡೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ನೋಡಿದೆ. ನೋಡಿದ್ರೆ ಅವ್ನು ಕಣ್ಬಿಟ್ಟಿದ್ದ. ನಾನು ಅವಾಗಲೇ ಅಂದ್ಕೊಂಡೆ, ನನ್ನನ್ನು ರಾಯರು ಯಾವತ್ತೂ ನನ್ನ ಕೈ ಬಿಡಲ್ಲ. ಅದಕ್ಕೆ ನಾನು ತುಂಬ ರಾಯರನ್ನ ಪೂಜೆ ಮಾಡ್ತೀನಿ. ಅವ್ರು ನನ್ನ ನನಗೆ ಹಣ ಆಸ್ತಿ ಅಂತಸ್ತು ನಾನು ಯಾವತ್ತೂ ರಾಯರ ಹತ್ರ ಬೇಡ್ಕೊಂಡಿಲ್ಲ. ದುಡಿಯೋ ಶಕ್ತಿ ಕೊಡು, ಇದು ನಮ್ಮ ಆರೋಗ್ಯವಾಗಿರೋಂಗೆ ಮಾಡಪ್ಪ ಅಂತ ಬೇಡ್ಕೊತೀನಿ. ಅದನ್ನ ಬಿಟ್ಟು ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ನಾನು ಯಾವತ್ತೂ ಅವ್ರನ್ನ ಬೇಡ್ಕೊಂಡಿಲ್ಲ. ಹಾಗೆ ಪ್ರಜ್ಞೆ ಬಂತು. ಬೆಳಗಿನ ಜಾವನೇ ಬಂದು ಉತ್ಸವ ಎಲ್ಲ ಮಾಡಿ ಹೋದ್ವಿ. ಹೋಗ್ಬೇಕಾದ್ರೆ ಅವ್ನು ಉತ್ಸವ ಮಾಡಿಬಿಟ್ಟು ಏನು ಅಂದ್ಕೊಂಡೆ, ಅವ್ನ ಮೂಗೊಳಗಡೆ ಎಲ್ಲ ಪೈಪ್ ಹಾಕ್ಬಿಟ್ಟಿದ್ರು. ಆ ಪೈಪೆಲ್ಲ ರಿಮೂವ್ ಮಾಡಿರಬೇಕು ರಾಯರೇ. ನಾನು ಅಲ್ಲಿ ಹೋಗೋ ಅಷ್ಟರಲ್ಲಿ ನನ್ನ ಕಣ್ಣಿಂದ ಅವನ್ನ ನೋಡೋಕ್ಕಾಗಲ್ಲ. ಅವನು ಇದನ್ನ ತೆಗ್ಸಮ್ಮ ಅಂತ ಅವನು ನನ್ನ ಜೊತೆ ನಮ್ಮ ಅಕ್ಕನ ಜೊತೆ ಎಲ್ಲ ಹೇಳ್ತಿದ್ದ. ಹಾಗಾಗಿ ಅವ್ನು ಅದು ಹೇಳೋದನ್ನ ನಮ್ಮ ಕಣ್ಣಿಂದ ನೋಡೋಕ್ಕಾಗಿಲ್ಲ. ಹಂಗೆ ಅಂದ್ಕೊಂಡು ಮನೆ ರಾಯರ ಮಠದಿಂದ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಮೂಗಿಂದೆಲ್ಲ ತೆಗೆದು ನಾರ್ಮಲಾಗಿದ್ದಾನೆ, ಒನ್ ಡೇ ನಾ ಜನ್ರಲ್ ವಾರ್ಡ್ಗೆ ಹಾಕ್ತೀನಿ, ಸಿಚುವೇಶನ್ ನೋಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಜನ್ರಲ್ ವಾರ್ಡ್ಗೂ ಹಾಕ್ಕೊಟ್ರು. ಅವ್ನು ನಾರ್ಮಲ್ ಆದ. ಅದಾದಮೇಲೆ ಒಂದು ಟೂ ಡೇಸ್ ರೆಸ್ಟ್, ಮನೆಗೆ ಕರ್ಕೊಂಡೋಗಿ ರೆಸ್ಟ್ ಮಾಡಿಸಿ, ಎಲ್ಲೂ ಕಳಿಸ್ಬೇಡಿ ಅಂದರು. ಅದಾದಮೇಲೆ ನಾನು ಆ ವರ್ಷ ಪೂರ್ತಿ ಸ್ಕೂಲ್ಗೆ ಕಳಿಸಿಲ್ಲ, ಮನೆಯಲ್ಲೇ ಇಟ್ಕೊಂಡಿದ್ದೆ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಅವ್ನು ಹೋಗಿ ಬಂದ. ನಮಗೇನಾಗಿತ್ತು ಅಂತ ತುಂಬ ಜನ ಕೇಳಿದ್ರಿ, ನೀವೇ ನೋಡಿದ್ರಿ ಅಲ್ವಾ, ಇಷ್ಟೆಲ್ಲ ಆಗಿತ್ತು ಪ್ರೆಸೆಂಟ್. ಅದಾದಮೇಲೆ ಮತ್ತು ಇವಾಗ ತುಂಬ ಚೆನ್ನಾಗಿದ್ದಾನೆ ಅವನು. ಅವನ ಆರೋಗ್ಯದಲ್ಲಿ ಯಾವ ಪ್ರಾಬ್ಲಮ್ಮು ಇಲ್ಲ, ನಾರ್ಮಲಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ದಾನೆ, ಸ್ಕೂಲ್ಗೆ ಹೋಗ್ತಾನೆ. ನಮ್ಮ ಸ್ಟೋರಿ ಇದಾಗಿತ್ತು. Thank you. ಯಾರೆಲ್ಲ ಕನ್ಸರ್ನಿಂದ ನಮಗೇನಾಗಿತ್ತು ಅಂತ ಕೇಳಿದ್ರಿ ಅವ್ರಿಗೆಲ್ಲ ಇದೇ ಉತ್ತರ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಕ್ಕಳನ್ನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಜ್ವರ ಬಂದರೆ ನನ್ನ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಸಡನ್ನಾಗಿ ಹಾಸ್ಪಿಟಲಿಗೆ ತೋರಿಸಿ. ಒಂದು ಟೂ ಡೇಸ್ ಸ್ಕೂಲ್ಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಮನೇಲೇ ಇಟ್ಕೊಳ್ಳಿ. ಆಮೇಲೆ ಜಾಸ್ತಿ ಆದಮೇಲೆ ತಂದೆ ತಾಯಿ ಆದವರು ಅನುಭವಿಸೋದು ಇದ್ದೇ ಇದೆ. ಸೊ ಹಂಗಾಗಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. Thank you. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.